ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಇವತ್ತು ರಾಯರ ಮಠದಲ್ಲಿ ಮಾಡುವಂಥ ಒಂದು ಸೇವೆ ಬಗ್ಗೆ ಮಾಹಿತಿನ ತಿಳಿಸ್ತೀನಿ. ಈ ಒಂದು ಸೇವೆಯನ್ನು ಮಾಡಿ ಕೇವಲ ನಾಲ್ಕು ವಾರದಲ್ಲೇ ನನ್ನ ಒಂದು ಇಷ್ಟಾರ್ಥ ಹೇಗೆ ನೆರವೇರ್ತು ಅಂತ ನಾನು ಇವತ್ತಿನ ವಿಡಿಯೋಲಿ ತಿಳಿಸ್ತೀನಿ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರಿಗೆ ನಾವು ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದೀವಿ, ವ್ರತಗಳನ್ನು ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಆದರೂ ನಮ್ಮ ಜೀವನದಲ್ಲಿ ಇರುವಂಥ ಕಷ್ಟಗಳೇ ಪರಿಹಾರ ಆಗ್ತಾ ಇಲ್ಲ. ರಾಯರು ನಮ್ಮನ್ನು ಕೈ ಹಿಡಿತಾ ಇಲ್ಲ, ಅವರ ಕೃಪಾದೃಷ್ಟಿ ನಮ್ಮ ಮೇಲೆ ಬೀರ್ತಾ ಇಲ್ಲ ಅಂತ ತುಂಬ ಜನ ಹೇಳ್ತಾನೆ ಇರ್ತಾರೆ. ನೀವು ಭಕ್ತಿಯಿಂದ ವ್ರತಗಳನ್ನು ಮಾಡಿ, ಪೂಜೆಗಳನ್ನು ಪ್ರತಿನಿತ್ಯ ಮಾಡಿ. ರಾಯರಲ್ಲಿ ಭಕ್ತಿ ಖಂಡಿತವಾಗ್ಲೂ ಇರಬೇಕು, ಹಾಗೆ ನಂಬಿಕೆ ಕೂಡ ಖಂಡಿತ ಇರಲೇಬೇಕು. ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ತುಂಬ ಸಮಸ್ಯೆಗಳಿರುತ್ತೆ, ತುಂಬ ಜೀವನದಲ್ಲಿ ನೊಂದಿರ್ತೀರ, ತುಂಬ ಕಣ್ಣೀರನ್ನು ಕೂಡ ಹಾಕ್ತಾ ಇರ್ತೀರ. ಆ ಕಣ್ಣೀರನ್ನು ಖಂಡಿತವಾಗ್ಲೂ ರಾಯರು ಒರೆಸ್ತಾರೆ. ಆದರೆ ನೀವು ಅವರಲ್ಲಿ ನಂಬಿಕೆ ಇಟ್ಟು ಅವರನ್ನು ಭಕ್ತಿಯಿಂದ ಪೂಜೆ ಮಾಡಬೇಕು. ಹಾಗೆಯೇ ನೀವು ಎಷ್ಟು ರಾಯರನ್ನು ನಂಬ್ತೀರೋ ಅಷ್ಟು ಅನುಗ್ರಹ ನಿಮಗೆ ಸಿಕ್ಕೇ ಸಿಗುತ್ತೆ. ಆದರೆ ಸ್ವಲ್ಪ ತಾಳ್ಮೆ ಅನ್ನೋದು ಕೂಡ ಇರಬೇಕಾಗತ್ತೆ. ನಿಮ್ಮನ್ನು ತುಂಬ ಪರೀಕ್ಷೆ ಮಾಡ್ತಾ ಇದ್ದಾರೆ ಅಂದರೆ ಮುಂದೆ ನಿಮಗೆ ಒಳ್ಳೆಯ ಫಲ ಸಿಕ್ಕೇ ಸಿಗುತ್ತೆ. ಅಷ್ಟು ಅನುಗ್ರಹ ರಾಯರು ಮಾಡೇ ಮಾಡ್ತಾರೆ. ನೀವು ಗುರುವಾರ ರಾಯರ ದರ್ಶನ ಮಾಡಬೇಕು ಅಂತ ರಾಯರ ಮಠಕ್ಕೆ ಹೋಗ್ತೀರಾ ಅಲ್ವಾ? ರಾಯರ ಮಠಕ್ಕೆ ಹೋಗಿ ಬೃಂದಾವನದ ದರ್ಶನ ಮಾಡಿ, Pradakshine ಸೇವೆಯನ್ನು ತಪ್ಪದೆ ಮಾಡಿ, ಅದರ ಜೊತೆಗೆ ದೀಪವನ್ನು ಹಚ್ಚಿ ರಾಯರಿಗೆ ಬೆಳಗಿ. ರಾಯರ ಸನ್ನಿಧಾನದಲ್ಲಿ ಹಚ್ಚುವಂಥ ದೀಪಕ್ಕೆ ಅಷ್ಟು ಶಕ್ತಿ ಖಂಡಿತವಾಗ್ಲೂ ಇದೆ. ಯಾಕೆ ರಾಯರ ಸನ್ನಿಧಾನದಲ್ಲಿ ದೀಪವನ್ನು ಬೆಳಗಬೇಕು, ಅದರಿಂದ ನಿಮಗೆ ಏನೆಲ್ಲ ಅನುಗ್ರಹವಾಗುತ್ತೆ ಅನ್ನುವಂಥದ್ದು ತಪ್ಪದೆ ನೀವು ತಿಳ್ಕೊಳ್ಳೇಬೇಕು. ಈ ಒಂದು ದೀಪಾರಾಧನೆ ಯಾಕೆ ಮಾಡಬೇಕು, ಇದರಿಂದ ಏನೆಲ್ಲ ಪ್ರಯೋಜನಗಳು ಉಂಟು, ಏನೆಲ್ಲ ಪ್ರಾಪ್ತಿಯಾಗುತ್ತೆ ಅಂತ ಇವಾಗ ರಾಯರ ಮಠದವರೇ ನಿಮಗೆ ಮಾಹಿತಿನ ತಿಳಿಸ್ತಾರೆ. ಈ ಒಂದು ಮಾಹಿತಿನ ತಿಳ್ಕೊಳ್ಳಿ, ನೀವು ಕೂಡ ದೀಪಾರಾಧನೆಯನ್ನು ತಪ್ಪದೆ ಮಾಡಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಯಲ್ಲಿ ದೀಪಗಳನ್ನು ಬೆಳಗಿಸಿದರೆ ನಮಗೇನು ಪ್ರಯೋಜನ, ನಮಗೇನು ಲಾಭ ಅಂತಂದರೆ, ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇತ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಘವೇಂದ್ರ ಸ್ವಾಮಿಗಳವರನ್ನು ಯಾರು ಭಕ್ತಿಯಿಂದ ಶ್ರದ್ಧೆಯಿಂದ ನಂಬಿಕೆ ಇಟ್ಟುಕೊಂಡು ಅವರನ್ನು ಭಜಿಸ್ತಾರೋ ಖಂಡಿತವಾಗಿ ಅವರ ಮನಸ್ಸಿನ ಎಲ್ಲ ಅಭೀಷ್ಟಗಳನ್ನು ಈಡೇರಿಸ್ತಾರೆ. ಇದಕ್ಕೆ ಸಂಶಯವಿಲ್ಲ. ಒಬ್ಬ ಮೂಕನೂ ಕೂಡ ವಾಕ್ಚಾತುರ್ಯ ಉಳ್ಳವನಾಗ್ತಾನೆ, ದರಿದ್ರನೂ ಕೂಡ ಶ್ರೀಮಂತನಾಗ್ತಾನೆ. ಕಷ್ಟ ಕಾರ್ಪಣ್ಯಗಳು ಬಂದಿದ್ದರೆ ಅವೆಲ್ಲವನ್ನು ಪರಿಹಾರ ಮಾಡಿಕೊಟ್ಟು ಧನಿಕನನ್ನಾಗಿ ಮಾಡುತ್ತಾರೆ. ಅದೇ ರೀತಿಯಾಗಿ ದೀಪ ಸಂಯೋಜನ ಜ್ಞಾನಂ ಪುತ್ರಲಾಭೋ ಭವೇದ್ರುವಂ. ದೀಪವನ್ನು ರಾಯರ ಸಮ್ಮುಖದಲ್ಲಿ ದೀಪಗಳನ್ನು ಪ್ರಜ್ವಲಿಸಿದರೆ ನಮಗೆ ಜ್ಞಾನವೂ ಅಭಿವೃದ್ಧಿಯಾಗ್ತದೆ, ಸಂತಾನ ಪ್ರಾಪ್ತಿಯೂ ಆಗ್ತದೆ. ಮತ್ತು ರಾಘವೇಂದ್ರ ಸ್ವಾಮಿಗಳ ಅನುಗ್ರಹವಾಗಿಬಿಟ್ರೆ ಮನುಷ್ಯನಿಗೆ ಮುಖ್ಯವಾಗಿ ಬೇಕಾದದ್ದು ಮನಸ್ಸಿಗೆ ನೆಮ್ಮದಿ ಬೇಕು. ಭಗವಂತ ರಾಘವೇಂದ್ರ ಸ್ವಾಮಿಗಳವರು ಎಲ್ಲವನ್ನೂ ನಮಗೆ ಕೊಟ್ಟಿರ್ತಾರೆ, ಆದರೆ ಮನಸ್ಸಿಗೆ ನೆಮ್ಮದಿ ಇಲ್ಲದಿದ್ದರೆ ಅದೆಲ್ಲವೂ ಇದ್ದೂ ಸಹ ವ್ಯರ್ಥವಾಗ್ತದೆ. ಆದ್ದರಿಂದ ಆ ನೆಮ್ಮದಿ ಕೊಡುವಂತಹ ಶಕ್ತಿ ರಾಘವೇಂದ್ರ ಸ್ವಾಮಿಗಳವರಲ್ಲಿದೆ. ಭಗವಂತ ರಾಘವೇಂದ್ರ ಸ್ವಾಮಿಗಳವರ ಮುಖಾಂತರ ನಮ್ಮ ಎಲ್ಲ ಭಕ್ತರಿಗೂ ಮನಸ್ಸಿಗೆ ನೆಮ್ಮದಿ ಕೊಡಲಿ, ಅವರ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಲಿ ಎಂಬುದಾಗಿ ಈ ಮೂಲಕ ಗುರುರಾಯರಲ್ಲಿ ತಮ್ಮೆಲ್ಲರ ಮೂಲಕ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.
ಈ ಒಂದು ಮಾಹಿತಿನ ತಿಳಿಸಿದಂಥ ನಂದಕಿಶೋರ್ ಸರ್ಗೆ ನಾನು ಈ ವಿಡಿಯೋ ಮುಖಾಂತರ thanks ಹೇಳ್ತೀನಿ. ಇದನ್ನು ಯಾಕೆ ನಾನು ವಿಡಿಯೋ ಮುಖಾಂತರ ಶೇರ್ ಮಾಡಿದೆ ಅಂದರೆ, ಹೊಸದಾಗಿ ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಅವ್ರಿಗೆ ಯೂಸ್ ಆಗಲಿ ಅಂತ. ರಾಯರ ಸನ್ನಿಧಾನದಲ್ಲಿ ಹಚ್ಚುವಂಥ ದೀಪಕ್ಕೆ ಅಷ್ಟು ಮಹತ್ವ ಖಂಡಿತವಾಗ್ಲೂ ಇದೆ. ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರುತ್ತೆ. ಹಾಗೆಯೇ ನಿಮ್ಮ ಜೀವನದಲ್ಲೂ ಏನಾದರೂ ಸಮಸ್ಯೆಗಳು ಇದ್ದರೆ ನೀವು ದೀಪ ಹಚ್ತಾ ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ. ನಿಮ್ಮ ಇಷ್ಟಾರ್ಥಗಳು ನೆರವೇರಬೇಕು ಅನ್ನೋದಾದರೆ ರಾಯರ ಸನ್ನಿಧಾನದಲ್ಲಿ ನೀವು ತುಪ್ಪದ ದೀಪವನ್ನು ಹಚ್ಚಿ ಆರತಿ ಮಾಡಿ, ಹಾಗೆ Pradakshine ಕೂಡ ಬನ್ನಿ. ನಿಮ್ಮ ಇಷ್ಟಾರ್ಥ ನೆರವೇರಿದ ಮೇಲೆ ನೀವು ಅಭಿಷೇಕವನ್ನು ಕೂಡ ಮಾಡಿಸ್ಬೋದು ಅಥವಾ ನಿಮ್ಮ ಯಥಾಶಕ್ತಿ ರಾಯರಿಗೆ ಸೇವೆಯನ್ನು ಕೂಡ ಮಾಡಿಸ್ಬೋದು. ನೀವು ಯಾವ ಸೇವೆನಾದರೂ ಮಾಡಿಸ್ಬೋದು. ರಾಯರ ಮಠದಲ್ಲಿ ನಿಮ್ಮ ಕೋರಿಕೆ ನೆರವೇರಿದ ಮೇಲೆ ನೀವು ಅಭಿಷೇಕನೋ ಅಥವಾ ಪಾದ ಪೂಜೆ ಅಥವಾ ಕನಕಾಭಿಷೇಕ, ನಿಮ್ಗೆ ಯಾವುದು ಸಾಧ್ಯವಾಗುತ್ತೋ ಆ ಒಂದು ಸೇವೆ ಮಾಡಿಸ್ತೀನಿ ಅಂತ ಕೇಳಿಕೊಂಡು ನೀವು ಪ್ರತಿ ವಾರ ರಾಯರಿಗೆ ದೀಪಾರಾಧನೆಯನ್ನು ಮಾಡ್ತಾ ಬನ್ನಿ, ತುಂಬಾ ಒಳ್ಳೆಯದಾಗುತ್ತೆ. ರಾಯರ ಸನ್ನಿಧಾನದಲ್ಲಿ ಹಚ್ಚುವಂಥ ದೀಪಕ್ಕೆ ಅಷ್ಟು ಮಹತ್ವ ಖಂಡಿತ ಇದೆ. ಹಾಗೆ ನಾನು ಕೂಡ ಏನೋ ಅಂದ್ಕೊಂಡು ತುಪ್ಪದ ದೀಪಾರಾಧನೆ ಮಾಡ್ತಾ ಬಂದೆ. ನನ್ನ ಒಂದು ಕೋರಿಕೆ ನಾಲ್ಕು ವಾರದಲ್ಲೇ ಈಡೇರಿದೆ ಅಂತ ಹೇಳ್ಬೋದು. ಹಾಗೆಯೇ ಇನ್ನೊಂದು ಹೇಳಬೇಕು ಅಂದರೆ, ರಾಯರ ಅಷ್ಟಾಕ್ಷರ ಮಂತ್ರವನ್ನು ಹೇಳಿ. ಈ ಒಂದು ಸರ್ವಸಿದ್ಧಿ ಮಂತ್ರವನ್ನು ನೀವು ಪ್ರತಿನಿತ್ಯ ಅಥವಾ ಗುರುವಾರ ಮನೇಲಿ ಹೇಳೋದೇ ಆಗಿರ್ಬೋದು ಅಥವಾ ರಾಯರ ಸನ್ನಿಧಾನದಲ್ಲಿ ಕುತ್ಕೊಂಡು ನೂರ ಎಂಟು ಬಾರಿ ಈ ಒಂದು ಅಷ್ಟಾಕ್ಷರ ಮಂತ್ರ ಹೇಳಿ, ನಿಜವಾಗ್ಲೂ ನಿಮ್ಮ ಜೀವನದಲ್ಲಿ ಇರುವಂಥ ಪ್ರತಿಯೊಂದು ಸಮಸ್ಯೆಗಳು ನಿವಾರಣೆ ಆಗುತ್ತೆ.
ಇದನ್ನು ಹೇಳ್ತಾ ಬಂದರೆ ನಿಮಗೆ ಒಂದು ಧೈರ್ಯ ಬರುತ್ತೆ, ರಾಯರಿದ್ದಾರೆ ಅನ್ನುವಂಥದ್ದು ಅಚಲವಾಗಿ ನಂಬಿಕೆ ಇರುತ್ತೆ. ಎಂತಹ ಒಂದು ಕಷ್ಟ ಬಂದ್ರೂ ಎದುರಿಸುವಂತಹ ಶಕ್ತಿ ನಿಮ್ಮಲ್ಲಿರುತ್ತೆ. ಹಾಗಾಗಿ ಈ ಒಂದು ಅಷ್ಟಾಕ್ಷರ ಮಂತ್ರವನ್ನು ಪ್ರತಿನಿತ್ಯ ಹೇಳಿ ರಾಯರ ಸನ್ನಿಧಾನಕ್ಕೆ ಹೋದಾಗ ಅಲ್ಲಿ ಕುತ್ಕೊಂಡು ನೀವು ನೂರ ಎಂಟು ಬಾರಿ ಇದನ್ನು ಹೇಳಿ ತುಂಬಾ ಒಳ್ಳೆಯದಾಗುತ್ತೆ. ರಾಯರ ಮಠಕ್ಕೆ ಹೋಗಿ ನೀವು ಸಂಕಲ್ಪ ಮಾಡಿಕೊಂಡು ಈ ಒಂದು ಸೇವೆ ಮಾಡಿ, ಇಷ್ಟು ವಾರ ಬಂದು ನಾನು ನಿಮಗೆ ಸೇವೆ ಮಾಡ್ತೀನಿ, ದೀಪವನ್ನು ಬೆಳಗ್ತೀನಿ ಅಂತ ಕೇಳ್ಕೊಳ್ಳಿ. ನಿಮ್ಮ ಕೋರಿಕೆ ನೆರವೇರಿದ ಮೇಲೆ ನೀವು ಅಭಿಷೇಕ ಮಾಡಿಸ್ಬೋದು ಅಥವಾ ಪ್ರಸಾದಕ್ಕಾರು ಬರೆಸ್ಬೋದು. ಅದು ಸಾಧ್ಯವಾಗಲಿಲ್ಲ ಅಂದರೆ ಕಲ್ಸಕ್ಕರೆಯನ್ನಾದರೂ ಕೊಡ್ಬೋದು, ಇಲ್ಲಾಂದರೆ ಕಡಲೆಕಾಳನ್ನು ನೀವು ರಾಯರ ಸನ್ನಿಧಾನಕ್ಕೆ ಕೊಡ್ಬೋದು. ನಿಮ್ಮ ಯಥಾಶಕ್ತಿ ಅವಲಕ್ಕಿನೋ ನೀವು ಏನು ಪ್ರಸಾದವಾಗಿ ಕೊಡಬೇಕು ಅಂತ ಇರ್ತೀರ ಅದನ್ನು ರಾಯರ ಮಠದಲ್ಲಿ ಕೇಳಿಬಿಟ್ಟು ನೀವು ಅದನ್ನು ಕೂಡ ಕೊಡ್ಬೋದು. ನಿಮ್ಮ ಯಥಾಶಕ್ತಿ ನೀವು ಏನು ಪ್ರಸಾದ ಮಾಡಿಸ್ಬೇಕು ಅಂತ ಇರ್ತೀರ ಅದನ್ನು ಕೇಳಿಕೊಂಡು ನೀವು ಕೊಡ್ಬೋದು. ತುಂಬ ಸರಳವಾದಂಥ ಒಂದು ಅನುಷ್ಠಾನ. ಇದನ್ನು ಮಾಡ್ತಾ ಬಂದರೆ ತುಂಬ ಒಳ್ಳೆಯದಾಗುತ್ತೆ. ರಾಯರ ಮಠದಲ್ಲಿ ನೀವು ನೋಡಿರ್ಬೋದು, ಸಾಕಷ್ಟು ಜನ ಬಂದು Pradakshine ಹಾಕ್ತಾ ಇರ್ತಾರೆ, ಹೆಜ್ಜೆ ನಮಸ್ಕಾರ ಹಾಕ್ತಾ ಇರ್ತಾರೆ, ಉರುಳು ಸೇವೆ ಮಾಡ್ತಾ ಇರ್ತಾರೆ. ಅದಲ್ಲದೆ ರಾಯರ ಧ್ಯಾನ ಮಾಡೋದೇ ಆಗಿರ್ಬೋದು ಅಥವಾ ಅಷ್ಟಾಕ್ಷರ ಮಂತ್ರ ಅಂದರೆ ನೂರ ಎಂಟು ಬಾರಿ ಅದನ್ನು ಜಪಿಸ್ತಾ ಇರ್ತಾರೆ. ಹೀಗೆ ನಾನಾ ಥರದ ಸೇವೆಗಳನ್ನು ರಾಯರಿಗೆ ಮಾಡೋದುಂಟು. ಭಕ್ತಿಯಿಂದ ರಾಯರ ಧ್ಯಾನ ಮಾಡ್ತಾ ನೀವು Pradakshine ಹಾಕಿ ಸೇವೆಗಳನ್ನು ಮಾಡಿ, ಖಂಡಿತ ನೀವು ಅಂದುಕೊಂಡಿದ್ದು ಹಾಗೆ ಆಗುತ್ತೆ. ಹಾಗೆ ನೆನಪಿಡಿ, ಹೆಣ್ಮಕ್ಳು ಉರುಳು ಸೇವೆನ ಎಂದಿಗೂ ಮಾಡಬಾರ್ದು. ನಿಮ್ಮ ಎಂಥದ್ದೇ ಕೋರಿಕೆ ಇರಲಿ, ಆರೋಗ್ಯ ಸಮಸ್ಯೆನೇ ಆಗಿರ್ಬೋದು, ಮದುವೆ ಏನಾದರೂ ಸೆಟ್ ಆಗ್ತಾ ಇಲ್ಲ ಅನ್ನೋದಾಗಿರ್ಬೋದು, ಬಿಸ್ನೆಸ್ ಏನಾದ್ರು ಇಂಪ್ರೂವ್ ಆಗಬೇಕು ಅನ್ನೋದಾದರೆ, ಇರೋ ಕೆಲಸದಲ್ಲಿ ಏನಾದರೂ ನಿಮಗೆ ಕಿರಿಕಿರಿ ಇದ್ದರೆ, ಹೊಸ ಕೆಲಸ ಪ್ರಾರಂಭ ಮಾಡಬೇಕು ಅಂತ ಇದ್ದರೆ, ಹೀಗೆ ನಿಮ್ಮ ಕೋರಿಕೆ ಎಂಥದ್ದೇ ಇರಲಿ, ಅದೆಲ್ಲ ಈ ಒಂದು ಚಿಕ್ಕದಾದಂಥ ಸೇವೆಯಿಂದ ನಿಮ್ಮ ದೊಡ್ಡ ದೊಡ್ಡ ಕನಸುಗಳು ಕೂಡ ನನಸಾಗುತ್ತೆ ಅಂತ ಹೇಳ್ಬೋದು. ಅಷ್ಟು ಒಂದು ಅಭಿವೃದ್ಧಿಯನ್ನು ಖಂಡಿತವಾಗ್ಲೂ ಕಾಣ್ತೀರಾ ನೀವು. ಯಾಕೆ ಈ ಒಂದು ದೀಪಾರಾಧನೆ ಬಗ್ಗೆ ಹೇಳಿದೆ ಅಂದರೆ, ಸಾಕಷ್ಟು ಜನ ಈ ಒಂದು ದೀಪಾರಾಧನೆ ಮಾಡಿ ತುಂಬ ಒಳ್ಳೆಯದಾಗಿದೆ, ಅವರ ಜೀವನದಲ್ಲಿ ಹೊಸ ಬೆಳಕೆ ಮೂಡಿದೆ ಅಂತ ಹೇಳ್ಬೋದು. ಹಾಗಾಗಿ ಇದನ್ನು ಮತ್ತೊಮ್ಮೆ ನಿಮಗೆ ತಿಳಿಸಿದ್ದೀನಿ. ತುಂಬ ಸರಳವಾಗಿದೆ, ನೀವು ಕೂಡ ಪ್ರತಿ ಗುರುವಾರ ಮಾಡ್ತಾ ಬನ್ನಿ, ಒಳ್ಳೆಯದಾಗುತ್ತೆ. ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ Creations by poorvi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.